ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ತರಗತಿಯಲ್ಲಿ ನಾನು ಭಾರತೀಯ ಕಾವ್ಯ ಮೀಮಾಂಸೆ ಟಿ.ಎನ್.ಎಂ. ಶ್ರೀ ಕಳೆದ ತರಗತಿಯಲ್ಲಿ ನಾನು ಅವತರಣಿಕೆ ಅನ್ನುವಂತಹ ಅಧ್ಯಾಯವನ್ನು ತಿಳಿಸ್ಕೊಟ್ಟಿದ್ದೆ. ಈಗ ಭರತನ ನಾಟ್ಯಶಾಸ್ತ್ರ ಅನ್ನುವಂತಹ ಒಂದು ಅಧ್ಯಾಯದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಭರತನ ನಾಟ್ಯಶಾಸ್ತ್ರ ಅನ್ನುವಂಥದ್ದು ನಮಗೆ ಭಾರತೀಯ ಕಾವ್ಯ ಮೀಮಾಂಸಕರಲ್ಲಿ ಭರತನೇ ಮೊದಲಿಗ ಅಂತ ಹೇಳ್ಬೋದಾಗಿದೆ. ಇವನ್ಗಿಂತಲೂ ಮುಂಚೆ ಶಿಲಾಲಿ ಮತ್ತೆ ಕೃಶಾಶ್ವ ಅನ್ನುವಂಥವರ ನಟಸೂತ್ರಗಳಿದ್ದು ಅಂತ ಹೇಳಲಾಗುತ್ತೆ. ಆದ್ರೆ ಆ ನಟಸೂತ್ರಗಳ ಒಂದು ಕೃತಿಗಳು ದೊರೆಯದೇ ಇರೋ ಕಾರಣ ನಾವು ಈ ಭರತನ ನಾಟ್ಯ ಶಾಸ್ತ್ರವನ್ನೇ ಮೊದಲ ಒಂದು ಅಲಂಕಾರಿಕ ಗ್ರಂಥ ಅಂತ ಕರಿತೀವಿ. ಪತಂಜಲಿ ಕಾಲಕ್ಕಾಗ್ಲೇ ಸಂಸ್ಕೃತ ನಾಟಕದ ಸರ್ವಾಂಗ ಪರಿಪೂರ್ಣವಾಗಿತ್ತು ಅಂತ ಹೇಳ್ಬೋದಾಗಿದೆ. ಇದರ ಕರ್ತೃ ಭರತ ಮುನಿ ಅಂತ ಹೇಳಿ ಕರೆಯಲಾಗುತ್ತೆ. ನಾಟ್ಯಶಾಸ್ತ್ರದ ಕರ್ತೃ ಭರತ ಮುನಿ. ಭಾರತೀಯ ನಾಟ್ಯಶಾಸ್ತ್ರ ಅನ್ನುವಂಥ ಹೆಸರು ಕೂಡ ಇದಕ್ಕೆ ಇದೆ. ಭಾರತೀಯ ಕಾವ್ಯಮೀಮಾಂಸಕರಲ್ಲಿ ಭರತನೇ ಮೊದಲಿಗ. ಮತ್ತೆ ಭಾರತೀಯ ಕಾವ್ಯಮೀಮಾಂಸೆಯ ಆದ್ಯ ಕೃತಿ ಅಂತ ಕೂಡ ನಾವು ಇದನ್ನು ಕರಿತೀವಿ. ಆದ್ಯ ಅಲಂಕಾರಿಕ ಅಂತ ಕೂಡ ಇವನ್ನ ಕರಿತೀವಿ. ಹಾಗೆ ಆದ್ಯ ಪ್ರವರ್ತಕ ಅಂತ ಕೂಡ ಕರಿತೀವಿ. ಈ ರಸಪರಂಪರೆಯ ಬಗ್ಗೆ ತಿಳಿಸ್ಕೊಟ್ಟಂತವನು ಮೊದಲನೇ ಯಾರು, ಇವನ ಕಾಲ ಯಾವುದು, ಈಗ ಪ್ರಚಾರದಲ್ಲಿರುವ ನಾಟ್ಯಶಾಸ್ತ್ರ ಇವನೇ ರಚಿಸಿರುವಂತ ಗ್ರಂಥನ ಅನ್ನುವಂಥ ಪ್ರಶ್ನೆಗೆ ನಮ್ಮ ಬಳಿ ಸಮರ್ಪಕವಾದ ಉತ್ತರ ಇಲ್ಲ. ಆದ್ರೆ ಬ್ರಹ್ಮನು ದೇವತೆಗಳ ಕೋರಿಕೆಯಂತೆ ನಾಟ್ಯವನ್ನ ನಿರ್ಮಿಸಿ ಅದರ ಪ್ರಯೋಗವನ್ನ ಭರತನಿಗೂ ಆತನ 100 ಮಂದಿ ಮಕ್ಕಳಿಗೂ ವಹಿಸದನೆಂದು ನಾಟ್ಯಶಾಸ್ತ್ರದ ಮೊದಲನೇ ಅಧ್ಯಾಯ ತಿಳಿಸುತ್ತೆ. ಭರತನಿಗೆ ಮತ್ತೆ ಆತನ 100 ಮಂದಿ ಮಕ್ಕಳಿಗೆ ಈ ಬ್ರಹ್ಮ ನಾಟ್ಯಶಾಸ್ತ್ರದ ಅನ್ನುವಂತಹ ಒಂದು ಕೃತಿಯಲ್ಲಿ ಭರತನು ಲಕ್ಷ್ಮೀ ಸ್ವಯಂವರ ಅನ್ನುವಂತಹ ನಾಟಕವನ್ನ ಇಂದ್ರ ಸಭೆಯಲ್ಲಿ ಅಪ್ಸರೆಯರಿಂದ ಆಡಿಸಿದ ಅಂತ ಕೂಡ. ಇನ್ನು ಭರತನ ಈ ಒಂದು ನಾಟ್ಯಶಾಸ್ತ್ರದಲ್ಲಿ 36 ಇಲ್ಲ 37 ಅಧ್ಯಾಯಗಳಿವೆ ಅಂತ ಹೇಳ್ಬೋದಾಗಿದೆ. ಸುಮಾರು 6,000ದಷ್ಟು ಅನುಷ್ಠುಪ್ ಛಂದಸ್ಸಿನ ಶ್ಲೋಕಗಳು ಈ ಭರತನ ನಾಟ್ಯಶಾಸ್ತ್ರದಲ್ಲಿವೆ ಅಂತ ಹೇಳ್ಬೋದು. ರಸಭಾವ ವಿಚಾರಗಳು ಕೂಡ 6 ಮರು ಶ್ರೀರಂಗ ಅವರು ಅಂತ ಹೇಳ್ತೀವಿ. ಭಾರತೀಯ ಕಾವ್ಯಮೀಮಾಂಸೆಯ ಒಂದು ಒಳತಿರುಳು, ಭಾರತೀಯ ಲಲಿತ ಕಲೆಗಳ ವಿಶ್ವಕೋಶ, ಮತ್ತೆ ಇದಕ್ಕೆ ನಾಟ್ಯವೇದ ಅನ್ನುವಂತಹ ಮತ್ತೊಂದು ಹೆಸರು ಕೂಡ ಇರುವಂಥದ್ದನ್ನ ನಾವು ನೋಡ್ಬೋದಾಗಿದೆ.
ಇನ್ನು ಈ ಭರತನ ಒಂದು ನಾಟ್ಯಶಾಸ್ತ್ರವನ್ನ ಸುಮಾರು ಜನ ಇದಕ್ಕೆ ವ್ಯಾಖ್ಯಾನವನ್ನ ಬರೆದಿದ್ದಾರೆ ಅಂತ ಹೇಳಲಾಗುತ್ತೆ. ಆದ್ರೆ ಅವ್ರು ಬರೆದಂತಹ ಯಾವ ಕೃತಿಗಳು ಕೂಡ ನಮ್ಗೆ ದೊರೆತಿಲ್ಲ ಅಂತ ಹೇಳ್ಬೋದಾಗಿದೆ. ಭರತನ ಒಂದು ನಾಟ್ಯಶಾಸ್ತ್ರಕ್ಕೆ ಉದ್ಭಟ, ಲೊಲ್ಲಟ, ಶಂಕುಕ ಇವರೆಲ್ಲರೂ ಕೂಡ ವ್ಯಾಖ್ಯಾನಗಳನ್ನ ಬರೆದಿದ್ದಾರೆ. ಆದ್ರೆ ಅವ್ರು ಬರೆದಂತಹ ವ್ಯಾಖ್ಯಾನಗಳು ಯಾವೂ ಕೂಡ ಉಪಲಬ್ಧ ಆಗಿಲ್ಲ. ಆದ್ರೆ ನಮಗೆ ದೊರೆತಂತಹ ಒಂದೇ ಒಂದು ವ್ಯಾಖ್ಯಾನ ಅಂದ್ರೆ ಅಭಿನವ ಗುಪ್ತ ಬರೆದಂತ ಅಭಿನವ ಭಾರತಿ. ಇದು ಭರತನ ನಾಟ್ಯಶಾಸ್ತ್ರಕ್ಕೆ ಬರೆದಂತಹ ಒಂದು ವ್ಯಾಖ್ಯಾನ ಗ್ರಂಥ. ಇದು ನಮ್ಗೆ ದೊರೆತಿದೆ ಅಂತ ಹೇಳ್ಬೋದಾಗಿದೆ. ರೂಪಕ, ರೂಪಕ, ಯಮಕ ಅನ್ನುವಂತಹ 4 ಅಲಂಕಾರಗಳನ್ನ ಈತ ಗುರುತಿಸಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಅದ್ರ ಜೊತೆಗೆ 8 ರಸಗಳನ್ನ ಹೇಳಿದಾನೆ, 8 ಸ್ಥಾಯಿ ಭಾವಗಳನ್ನ ಹೇಳಿದಾನೆ, 8 ಸಾತ್ವಿಕ ಭಾವಗಳನ್ನ ಹೇಳಿದಾನೆ, ಹಾಗೆ 33 ಸಂಚಾರಿ ಭಾವಗಳನ್ನು ಕೂಡ ಈತ ಹೇಳಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಅದ್ರ ಜೊತೆನಲ್ಲಿ ಸಪ್ತ ಸ್ವರಗಳನ್ನ ಕೂಡ ಈತ ಹೇಳಿದ್ದಾನೆ, 4 ವಾದ್ಯಗಳನ್ನ ಕೂಡ ಈತ ಹೇಳಿದ್ದಾನೆ ಅಂತ ಅನ್ನುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಮತ್ತೆ ಇದ್ರಲ್ಲಿ ಒಂದು ಸಾಲು ಬರುತ್ತೆ, ವಿಭಾವನುಭಾವ ವ್ಯಭಿಚಾರಿ ಸಂಯೋಗ ನಿಷ್ಪತ್ತಿ ಅನ್ನುವಂಥದ್ದು. ವಿಭಾವ ಅನುಭಾವ ವ್ಯಭಿಚಾರಿ ಸಂಯೋಗದ ನಿಷ್ಪತ್ತಿ ಅನ್ನುವಂಥದ್ದು ಭರತನ ನಾಟ್ಯಶಾಸ್ತ್ರದಲ್ಲಿ ಬರುವಂತಹ ಒಂದು ಸಾಲು ಅಂತ ಹೇಳಲಾಗಿದೆ. ಹಾಗೆ ಗುಣ ದೋಷ ಅಲಂಕಾರಗಳನ್ನ ಹೆಸರಿಸಿದಂಥವನು ಮೊದಲನೇದಾಗಿ ಭರತ ಅಂತ ಹೇಳಿ ನಾವು ಕರಿಬಹುದಾಗಿದೆ. ಇನ್ನು ಅದ್ರ ಜೊತೆನಲ್ಲಿ ಭರತನು ತನ್ನ ಮಗನ ಬಗ್ಗೆ ಕೂಡ ಇಲ್ಲಿ ಹೇಳಿದಾನೆ ಅಂತ ಹೇಳ್ತಾರೆ. ಶೇಷಮುತ್ತರ ತಂತ್ರೇಣ ಕೋಹಲ ಕಥಾ ಇಷ್ಯತಿ ಅಂದ್ರೆ ಭರತನ 101 ಮಕ್ಕಳಲ್ಲಿ ಕೋಹಲ ಅನ್ನುವಂಥವನು ಒಬ್ಬ ಇದ್ದ, ಅವನು ಮುಂದಿನ ಕಥೆಯನ್ನ ಹೇಳ್ತಾನೆ ಅಂತ ಅನ್ನುವಂಥದ್ದನ್ನ, ಕೋಹಲನ್ನು ಹೇಳ್ತಾನೆ ಅನ್ನುವಂಥದ್ದು ಇದರ ಅರ್ಥ ಅಂತ ಕೂಡ ಇಲ್ಲಿ ಹೇಳಲಾಗಿದೆ. ಹಾಗಾಗಿ ಕೋಹಲ ಅನ್ನುವಂತಹ ಹೆಸರು ಕೂಡ ಭರತನ ಮಗ ಅಂತ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗೆ 2 ಸಿದ್ಧಿಗಳ ಬಗ್ಗೆ ಹೇಳ್ತಾನೆ, ದೈವಿ ಮತ್ತು ಮಾನುಷಿ ಅನ್ನುವಂತಹ 2 ಸಿದ್ಧಿಗಳು, 4 ಪ್ರವೃತ್ತಿಗಳು, ಆವಂತಿ, ದಕ್ಷಿಣಾಂತ್ಯ, ಓಡ್ರಮಾಗಧಿ, ಪಾಂಚಾಲಿ ಅನ್ನುವಂತಹ 4 ಪ್ರವೃತ್ತಿಗಳನ್ನ, 4 ವೃತ್ತಿಗಳು, ಭಾರತಿ, 2 ಧರ್ಮಿಗಳನ್ನ ಕೂಡ ಈತ ಹೇಳಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಹಾಗೆ 10 ಕಾವ್ಯ ಗುಣಗಳನ್ನ ಹೇಳಿದಾನೆ, 10 ಕಾವ್ಯ ದೋಷಗಳನ್ನ ಕೂಡ ಈತ ಹೇಳಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಇದಿಷ್ಟು ಕೂಡ ಭರತನ ನಾಟ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ವಿಷಯ. ನಾನು ಇಲ್ಲಿ ಎಷ್ಟು ಪರೀಕ್ಷಾ ದೃಷ್ಟಿಯಿಂದ ಬೇಕೋ ಅಷ್ಟನ್ನು ಮಾತ್ರ ನಾನು ತಗೊಂಡು ಹೇಳ್ತಾ ಇದ್ದೀನಿ. ಪೂರ್ಣವಾಗಿ ಯಾವುದನ್ನು ಕೂಡ ನಾನಿಲ್ಲಿ ಹೇಳ್ತಾ ಇಲ್ಲ.
ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಾನಿಲ್ಲಿ ಹೇಳುವಂಥ ಕೆಲಸ ಮಾಡ್ತಾ ಇದ್ದೀನಿ. ನೋಡಿ, ವಿಭಾವ ಅನುಭಾವ ಅಂತ ಹೇಳ್ತಾನಲ್ಲ, ಭಾವವನ್ನು ಉದ್ಬೋಧಗೊಳಿಸುವ ಕಾರಣ ಸಾಮಗ್ರಿಗೆ ವಿಭಾವ ಅಂತ ಕರೀತಾರಂತೆ. ಅದೇ ಭಾವದ ಕಾರ್ಯ ಸಮುದಾಯಕ್ಕೆ ಅನುಭಾವ ಅಂತ ಕೂಡ ಕರೀತಾರಂತೆ ಅನ್ನೋದನ್ನ ಈತ ಹೇಳಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇದಿಷ್ಟು ಕೂಡ ಭರತನ ಒಂದು ನಾಟ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂಥ ವಿಷಯ. ಎಲ್ಲರಿಗೂ ಕೂಡ ಧನ್ಯವಾದ.